ತುಂಬ ತುಂಬ ಖುಷಿ ಆಗುತ್ತೆ. ನಾವು ಕೆಲಸ ಮಾಡೋದೇ ಇದಕ್ಕೋಸ್ಕರ. ಅಂದರೆ ಒಂದು ಆ, ನಮ್ಮ ಕೆಲಸ ರೆಕಗ್ನೈಸ್ ಆಗಬೇಕು, ನಮ್ಮ ಇದು ಎಫರ್ಟ್ ಹೊರಗಡೆ ಬರಬೇಕು, ಮತ್ತು ನಮ್ಮ ಒಂದು kannada ಮೂವಿಗೆ ಈ ಥರ ಒಂದು ಕಂಟೆಂಟಿಗೆ ನಂಗೆ ಆಪರ್ಚುನಿಟಿ ಸಿಕ್ಕಿದ್ದು ಭಾಳ ಖುಷಿ ನನಗೆ.
ನಿಮ್ಮ ಟೀಮನ್ನ
ಎಸ್ಪೆಷಲಿ ರಾಜ್ ಬ್ರದರ್ ಮತ್ತು ಸಚಿನ್ ಇಬ್ರಿಗೂ ತುಂಬಾ ಚಾಲೆಂಜಿಂಗ್ ಅನ್ಬೇಕು.
ಏ
ಯಾಕಂದರೆ ಒಬ್ರೊಬ್ರು ತುಂಬ ಎಕ್ಸ್ಟ್ರೀಮ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ನೀವು ನೋಡಿದ್ರೆ ಒಂದು ಸೀರಿಯಸ್ ಸೀನಲ್ಲಿ ಒಂದು ಕಾಮಿಡಿನೂ ಹೋಗ್ತಿರುತ್ತೆ, ಅದ್ರ ಜೊತೆಗೆ there is full continuous ಆಗಿ ಒಂದು ಸೊ ಸ್ಕೋರ್ ಮಾಡೋಕ್ಕೆ ತುಂಬಾನೇ ಚಾಲೆಂಜಿಂಗ್ ಇತ್ತು ಅದಕ್ಕೆ.
ಫಸ್ಟ್ ರಾಜವರ್ಧನ್ ಮತ್ತು ಸಚಿನ್ thanks ಹೇಳಬೇಕು, because ಅವರ ಡ್ರೀಮ್ ಇದೆ ಆ್ಯಕ್ಚುಲಿ. ಸೊ ನಾವು ಅವ್ರ ಡ್ರೀಮನ್ನು ನಾವು ತೆರೆ ಮೇಲೆ ತರಬೇಕಾದ್ರೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇತ್ತು. But as team work it was fantastic. ತುಂಬ ಎಲ್ಲರೂ ಸಿಂಕಲ್ಲಿ ಕೆಲಸ ಮಾಡಿದ ತಕ್ಷಣ I think magic happen. That's what I can say.
ಎಲ್ಲಾದ್ರೂ ಕಷ್ಟ ಅನ್ಸುತ್ತೆ ಯಾವ್ದಾದ್ರು ಸೀನ್?
Actually ಎಲ್ಲ ಫಸ್ಟೇ ಪ್ರೀ ಮಾಡಿತ್ತಲ್ಲ, ಪ್ರಿಪ್ ಮಾಡಿತ್ತು. ಸೊ ಪ್ರಿಪ್ ಮಾಡಿದ ಕಾರಣಕ್ಕೆ ಎವ್ರಿಥಿಂಗ್ ವಾಸ್ ಪ್ಲ್ಯಾನ್. ಸೊ ಅದಕ್ಕೆ ಕಷ್ಟ ಅಂತ ಹೇಳಲಿಕ್ಕಾಗಲ್ಲ, ಇಷ್ಟಪಟ್ಟು ಮಾಡಿರೋದು. ಸೊ ಸೊ ಇಷ್ಟಪಟ್ಟು ಮಾಡುವ ಕಷ್ಟ ಆಗಲ್ಲ actually. So team work outstanding, one of the best teams, I think, better than Indian A team, no.
sir, team work ಬಗ್ಗೆ ಏನ್ ಹೇಳ್ತೀರಾ sir?
So <laughs> just team. So I wish we continue this journey ಅಂತ ಆ ಥರ ಫೀಲ್ ಇದೆ. ತುಂಬ ಚೆನ್ನಾಗಿದೆ.
Rajavardhan ಅವರ ಬಗ್ಗೆ
ಆ, ಅವರೇ the main main backbone and start ಮಾಡಿದ ಅವರಿಂದಾನೆ. ಸೊ ಡೆಫಿನೆಟ್ಲಿ ಅವ್ರು ತುಂಬ ಕಷ್ಟಪಟ್ಟಿರ್ಬೋದು. ಇನ್ಫ್ಯಾಕ್ಟ್ ನೀವೇನೋ ನಂಗೆ ಕೇಳಿದ್ರಲ್ಲ, ಆ್ಯಕ್ಚುಲಿ ಎಲ್ಲ ನೀವು ಅವ್ರು ಆನ್ಸರ್ ಮಾಡ್ಬೇಕು. ಆ್ಯಕ್ಚುಲಿ ನಾವು ನಮ್ಮನ್ನು ಈಸಿ ಕಲ್ ನಮ್ಮ ಕೆಲಸ ಈಸಿ ಮಾಡಿದ್ದಾರೆ ಅವರು.
ಈಗ ಅವರು ಚಿಕ್ಕ ಒಂದ್ ಸೀರೆ ವಿಚಾರಕ್ಕೆ ಅಷ್ಟು ಕಾನ್ಸಂಟ್ರೇಷನ್ ಮಾಡಿದಾರೆ.
ಸಿಕ್ಕಾಪಟ್ಟೆ.
ಸೀನ್ ವೈಸ್ ಎಷ್ಟು ಕರೆಕ್ಟ್?
ಇಲ್ಲ ಇಲ್ಲ, ಏನ್ ಗೊತ್ತಾ, ಸಿಂಪಲ್ ಆಗಿ ಏನ್ ಗೊತ್ತಾ, ಒಂದ್ ಟೀಮ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ತುಂಬಾ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡ್ತೀವಿ. ಎಂಡಿಂಗ್ ವರ್ಗು ಯಾರು ಇರಲ್ಲ, ಈ ಖುಷಿ ಇರಲ್ಲ. ಇವತ್ತಿದೆ ಅಂದ್ರೆ ನಾವು ಅದೇ ಗೆದ್ದಿರೋದು actually.
That's what that's what I said, no, the best team ಅಂತ.
ಎಲ್ಲ ಟೀಮು ನೋಡಿ, ಎಲ್ಲರೂ ತುಂಬಾ ಜೊತೆಲಿ ತುಂಬಾ ಖುಷಿ ಖುಷಿಯಾಗಿ ಮಾಡ್ತಿದೀವಿ. ಎಲ್ಲ ಟೀಮ್ಗಳಲ್ಲಿ ಅದು ಆಗ್ಬೇಕು, ಎಲ್ಲ ಕಲಾವಿದರು ಪ್ರಮೋಷನ್ ಬರಬೇಕು, ತುಂಬಾ ಚೆನ್ನಾಗ್ ಆಗ್ಬೇಕು ಇಂಡಸ್ಟ್ರಿ.
Exactly, yeah, film making is all team ಅಲ್ಲ.
ಅವಾಗ್ಲೇ industry ಚೆನ್ನಾಗ್ ಆಗೋದು. ಎಲ್ಲರದು ಒಬ್ಬರದ್ದು ಎಫರ್ಟ್ ಅಲ್ಲ. ಇವತ್ತು ಇವತ್ತೆಲ್ಲ ಇಡೀ ತಂಡ ಇದೀವಿ ಅಂದ್ರೆ ನಾವು ತುಂಬಾ ಚೆನ್ನಾಗಿದೀವಿ ಅಂತ, ನೆಕ್ಸ್ಟ್ ಸಿನಿಮಾಗೂ ಮಾಡಕ್ ರೆಡಿ ಇದೀವಿ ಅಂತ.
Yeah, film making is all about team work.
ಅದಕ್ಕೆ Yeah.
So
Next Rajavardhan ಅವ್ರ ಜೊತೆನೆ ಫಿಕ್ಸ್ ನೀವು?
ಗೊತ್ತಿಲ್ಲ, I don't, he has to answer this you this question. You have to ask him, not me. Thank you so much.